ನಾವು ನೀವು ಕಾರ್ ತಗೋಬೇಕಾದ್ರೆ ಯಾವ ಥರ ಇರುತ್ತೆ? ಮನೆಯಲ್ಲಿ ಒಂದು ಬಡ್ಜೆಟ್ನ ಸೆಟ್ ಮಾಡ್ಕೊತೀವಿ, ಯಾವ ಸೆಗ್ಮೆಂಟು, ಯಾವ ಮಾಡಲ್ಲು ಮತ್ತು ಯಾವ ಬ್ರ್ಯಾಂಡ್, ಅಫ್ಕೋರ್ಸ್ ಜೊತೆಗೆ ಸೇಫ್ಟಿ ಫೀಚರ್ಸ್ ಪ್ರತಿಯೊಂದನ್ನು ತಲೆಯಲ್ಲಿ ಇಟ್ಕೊಂಡೇ ಪ್ಲ್ಯಾನ್ ಮಾಡ್ತೀವಿ. ನಾನಿವತ್ತು ರಿವ್ಯೂ ಮಾಡ್ತಾ ಇರುವಂಥ ಒಂದು ವೆಹಿಕಲ್, ಅದು ಕೂಡ ಬೇಸ್ ವೇರಿಯಂಟ್. ನೀವು ತುಂಬ ಜನ ಕೇಳ್ತಿದ್ರಿ ಯಾವಾಗಲೂ ಟಾಪ್ ಎಂಡ್ ರಿವ್ಯೂನೇ ಬೇಡ ನಮಗೆ, ಬೇಸ್ ವೇರಿಯಂಟ್ ಅಥವಾ ಮಿಡಲ್ ವೇರಿಯಂಟ್ನ ರಿವ್ಯೂ ಮಾಡಿ ಅಂತ. ಅದೇ ಥರ ಇವತ್ತು ಒಂದು best value for money and base ವೇರಿಯಂಟ್ನಲ್ಲಿ ಇಷ್ಟೆಲ್ಲ ಫೀಚರ್ಸ್ ಇದೆಯಾ ಅಂತ ನನಗೂ ಶಾಕ್ ಆಯಿತು. ವಿಡಿಯೋನ ಕಂಪ್ಲೀಟಾಗಿ ನೋಡಿದ್ರೆ ನಿಮಗೂ ಕೂಡ ಶಾಕ್ ಆಗುತ್ತೆ. ಹಾಯ್ ಹಲೋ ನಮಸ್ಕಾರ, welcome back to CarTech Kannada. ನಾನು ನಿಮ್ಮ ಕೀರ್ತಿ. ಇವತ್ತು ನಾವಿದ್ದೀವಿ ಬೆಂಗಳೂರು ಕ್ವೀನ್ಸ್ ರೋಡ್ನಲ್ಲಿರುವಂಥ ನಂದಿ ಟೊಯೋಟಾದಲ್ಲಿ. ಬನ್ನಿ, ನಾನು ಹೇಳ್ತಾ ಇರುವಂಥ ವೆಹಿಕಲ್ ಯಾವುದು ಅಂತ ಒಳಗೆ ತೋರಿಸ್ತೀನಿ. ಸೊ ನಾನು ಹೇಳಿದಂಥ ಬೇಸ್ ವೇರಿಯಂಟ್, ಅದರಲ್ಲೂ ಕೂಡ ಫೀಚರ್ ಲೋಡೆಡ್ ಬೇಸ್ ವೇರಿಯಂಟ್ ನಮ್ಮ ಜೊತೆ ಇದೆ, HYRYDER ಈ ವೇರಿಯಂಟ್. ಆ್ಯಕ್ಚುಲಿ ಇದರಲ್ಲಿರುವಂಥ ವೇರಿಯಂಟ್ಸ್ ಹೇಳ್ಬಿಡೋಣ. ಹೈ ರೈಡರಲ್ಲಿ ಇ ಎಸ್ ಜಿ ವಿ ನಾಲ್ಕು ವೇರಿಯಂಟ್ಸ್ ಬರುತ್ತೆ. ಇನ್ನು ಇದರಲ್ಲಿ ನಿಮಗೆ ಮೈಲ್ಡ್ ಹೈಬ್ರಿಡ್ ಇದೆ, ಸಿ ಎನ್ ಜಿ ವೇರಿಯಂಟ್ ಸಿಗುತ್ತೆ, ಜೊತೆಗೆ ಸ್ಟ್ರಾಂಗ್ ಹೈಬ್ರಿಡ್ ಕೂಡ ಸಿಗುತ್ತೆ. ಅದನ್ನು ನಿಮಗೆ ಮುಂದೆ ತಿಳಿಸ್ತೀನಿ. ಅದಕ್ಕಿಂತ ಮುಂಚೆ ನೀವು ಹೇಳೋದು ಗ್ರ್ಯಾಂಡ್ ವಿಟಾರಾಯಿಂದ ರೀಬ್ಯಾಡ್ಜ್ ಆಗಿರುವಂಥ ವೆಹಿಕಲ್ HYRYDER, ಅದರಲ್ಲಿ ಏನು ಡಿಫ್ರೆನ್ಸ್ ಅಂತ ನೀವು ಕೇಳ್ಬೋದು. ಬಟ್ TOYOTA HYRYDER ಒಂದು ಬ್ರ್ಯಾಂಡ್ ವ್ಯಾಲ್ಯೂ ಇರುವಂಥ ವೆಹಿಕಲ್, ಜೊತೆಗೆ ಸರ್ವಿಸ್ ಚೆನ್ನಾಗಿದೆ, ರೀಸೇಲ್ ವ್ಯಾಲ್ಯೂ ಚೆನ್ನಾಗಿದೆ, ಮೂರು ವರ್ಷ ಅಥವಾ ಒಂದು ಲಕ್ಷ ಕಿಲೋಮೀಟರ್ಗೆ ವಾರಂಟಿ ಕೊಡ್ತಾ ಇದ್ದಾರೆ. ಜೊತೆಗೆ ಟೊಯೋಟಾದವರು ಯಾವತ್ತೂ ಅವರ ಸೇಫ್ಟಿನಲ್ಲಿ ಕಾಂಪ್ರಮೈಸ್ ಆಗಲ್ಲ. ಈವನ್ ಫೀಚರ್ಸ್ ಒಂದು ಕಮ್ಮಿ ಆದರೂ ಪರವಾಗಿಲ್ಲ, ಸೇಫ್ಟಿ ಅಂತೂ ಇರಲೇಬೇಕು ಅಂತ ಹೇಳುವಂಥ ಬ್ರ್ಯಾಂಡ್ ಅದು. ಇದರಲ್ಲಿ ಯೂಸ್ ಮಾಡಿರುವಂಥ ಸೇಫ್ಟಿ ಪಾರ್ಟ್ಸ್ಗಳೇನಿರುತ್ತೆ TOYOTA ವೆಂಡರಿಂದ ಯೂಸ್ ಮಾಡಿರುವಂಥದ್ದು. ಹಾಗಾಗಿ ಸೇಫ್ಟಿ ಅಂತೂ ಫಸ್ಟ್ ಕ್ಲಾಸ್ ಇದೆ ಅಂತ ಹೇಳ್ಬೋದು. ಇನ್ನು ಈ TOYOTA HYRYDER ಈ ವೇರಿಯಂಟ್ನ ಎಕ್ಸ್ಶೋರೂಮ್ ಪ್ರೈಸ್ ಅರೌಂಡ್ ಹನ್ನೊಂದು ಲಕ್ಷ ಆಗುತ್ತೆ. ಆನ್ ರೋಡ್ ಪ್ರೈಸೇನೆ ಹದಿನಾಲ್ಕು ಲಕ್ಷ ಆಗುತ್ತೆ. ಹದಿನಾಲ್ಕು ಲಕ್ಷ ಬೇಸ್ ವೇರಿಯಂಟ್ ಇದರಲ್ಲಿರುವಂಥ ಫೀಚರ್ಸ್ ಜಸ್ಟಿಫೈ ಮಾಡುತ್ತಾ? ಹಂಡ್ರೆಡ್ ಪರ್ಸೆಂಟ್. ಎಲ್ಲೋ ಎರಡು ಮೂರು ಫೀಚರ್ಸ್ ಇಲ್ಲ ಅನ್ನೋದು ಬಿಟ್ಟರೆ ನಿಮಗೆ ಬೇಕಿರುವಂಥ ಪ್ರತಿಯೊಂದು ಯೂಸ್ಫುಲ್ ಫೀಚರ್ಸ್ ಈ ಗಾಡಿನಲ್ಲಿ ಲೋಡ್ ಮಾಡಿದ್ದಾರೆ. ಆ್ಯಂಡ್ ಫ್ರಂಟ್ ಫೇಶಿಯಾ ಅಂತೂ ತುಂಬ ಚೆನ್ನಾಗಿದೆ. ಆ್ಯಂಡ್ ಆನ್ ರೋಡ್ ಈ ಗಾಡಿನ ನೋಡೋದಕ್ಕೆ ತುಂಬ ಚೆನ್ನಾಗಿ ಕಾಣುತ್ತೆ, ಒಳ್ಳೆ ಸ್ಪೋರ್ಟಿಯರ್ ಲುಕ್ ಇದೆ. ಆ್ಯಂಡ್ ಅದರಲ್ಲೂ ಕೂಡ ಈ TOYOTA ಸಿಗ್ನೇಚರ್ ಗ್ರಿಲ್ ಏನಿದೆ ತುಂಬ ಚೆನ್ನಾಗಿದೆ. TOYOTA ಲೋಗೋ ಆಗಿರ್ಬೋದು, ಇಲ್ಲಿರುವಂಥ ಕ್ರೋಮ್ ಲೈನಿಂಗ್ ಈ ಡಿ ಆರ್ ಎಲ್ ಜೊತೆ ಇಂಟಿಗ್ರೇಟ್ ಆಗಿಬಿಡುತ್ತೆ ನೋಡಿ. Twin L E D D R Ls ಕೊಟ್ಟಿದ್ದಾರೆ, ಅದು ಟರ್ನ್ ಇಂಡಿಕೇಟರ್ಸ್ ಆಗಿ ಕೂಡ ವರ್ಕ್ ಮಾಡುತ್ತೆ, ಅಂದರೆ ಡ್ಯೂಯಲ್ ಫಂಕ್ಷನ್ ಇದೆ. ಸೊ ನಾನು ಹೇಳಿದ ರೀತಿ ನೋಡಿ, ಅದರ ಸೆಂಟರ್ನಲ್ಲೇ ಕ್ರೋಮ್ ಲೈನಿಂಗ್ ಕೊಟ್ಟಿದ್ದಾರೆ, ತುಂಬ ಪ್ರೀಮಿಯಮ್ ಆಗಿ ಕಾಣುತ್ತೆ. ಜೊತೆಗೆ ತುಂಬಾ ಕ್ರೀಸಸ್ ಕಟ್ಸಿರೋದನ್ನು ನೋಡ್ಬೋದು. ಆ್ಯಂಡ್ ಇದು halogen head lamp bi function ಇದೆ. ಬೈ ಫಂಕ್ಷನ್ ಅಂದರೆ ಸೇಮ್ ಯೂನಿಟ್ ಲೋ ಬೀಮ್ ಮತ್ತು ಹೈ ಬೀಮ್ಗೆ ಯೂಸ್ ಆಗುತ್ತೆ. ಇನ್ನು ಲೋವರ್ ಗ್ರಿಲ್ ನೋಡಿ, ಬಂಪರ್ ಗ್ರಿಲ್ ಏನಿದೆ ಅದು ಟ್ರೊಪೊಸಾಯ್ಡಲ್ ಗ್ರಿಲ್ ಅಂತ ಹೇಳ್ತಾರೆ. ಏನದು ಟ್ರೊಪೊಸಾಯ್ಡಲ್ ಅಂದರೆ ಇಲ್ಲಿರುವಂಥ ಶೇಪ್ನ ಒಂದ್ಸಲ ಅಬ್ಸರ್ವ್ ಮಾಡಿ, ಈ ಶೇಪ್ನ ಟ್ರೊಪೊಸಾಯ್ಡಲ್ ಅಂತ ಹೇಳ್ತಾರೆ. ಈವನ್ ನೀವು ಟೈಸರ್ನಲ್ಲಿ ನೋಡ್ಬೋದು, ಅಪ್ಪರ್ ಗ್ರಿಲ್ ಏನಿದೆ ಟ್ರೊಪೊಸಾಯ್ಡಲ್ ಕೊಟ್ಟಿದ್ದಾರೆ, ಹೈ ರೈಡರಲ್ಲಿ ಲೋಯರ್ ಗ್ರಿಲ್ನ ಟ್ರೊಪೊಸಾಯ್ಡಲ್ ಕೊಟ್ಟಿದ್ದಾರೆ. ತುಂಬ ಚೆನ್ನಾಗಿದೆ. ಆ್ಯಂಡ್ ಅದರಲ್ಲಿ ಯೂಸ್ ಮಾಡಿರುವಂಥ ಈ ಪಿಯಾನೋ ಬ್ಲ್ಯಾಕ್ ಫಿನಿಶಿಂಗ್ ಡಿಸೈನ್ ಕೂಡ ತುಂಬ ಚೆನ್ನಾಗಿದೆ. ಟೋಟಲ್ ಆಗಿ ಫ್ರಂಟ್ ಫೇಶ ಸಕ್ಕತ್ತಾಗಿದೆ. ನಿಮ್ಗೇನು ಅನಿಸುತ್ತಾ ಕಾಮೆಂಟ್ ಬಾಕ್ಸಲ್ಲಿ ತಿಳಿಸಿ. HYRYDER ಸೈಡ್ ಪ್ರೊಫೈಲ್ ನೋಡೋಕ್ಕಿಂತ ಮುಂಚೆ ಕೀ ಫಾರ್ಮ್ ನೋಡಿ ಎಷ್ಟು ಚೆನ್ನಾಗಿದೆ ಅಂತ, ತುಂಬ ಕ್ಯೂಟ್ ಆಗಿದೆ. Same Glanza as well as ಟೈಸರಲ್ಲಿ ಏನು ನೋಡಿದ್ರಿ ಅದೇ ಥರ ಕೊಟ್ಟಿದ್ದಾರೆ. ಆ್ಯಂಡ್ ತುಂಬ ಚಿಕ್ಕದಾಗಿರೋದ್ರಿಂದ ಈಸಿಯಾಗಿ ಪಾಕೆಟಲ್ಲಿ ಕೂತ್ಬಿಡುತ್ತೆ. TOYOTA ಲೋಗೋ ಕೊಟ್ಟಿದ್ದಾರೆ, ಲಾಕ್ ಮತ್ತು ಅನ್ಲಾಕ್ ಬಟನ್ಸ್ ಇದೆ. ಆ್ಯಂಡ್ ಇನ್ನೊಂದು ಶಾಕಿಂಗ್ ಫೀಚರ್, ಈ ರಿಮೋಟ್ ನೋಡಿದ್ಮೇಲೆ ನಿಮಗೆ ಗೊತ್ತಾಗಿರಬೇಕು, ರಿಮೋಟ್ ಕೀಲೆಸ್ ಎಂಟ್ರಿ ಇದೆ, ಜೊತೆಗೆ ಪುಷ್ ಸ್ಟಾರ್ಟ್ ಬಟನ್ ಕೂಡ ಕೊಟ್ಟಿದ್ದಾರೆ. ಆ್ಯಂಡ್ ಫ್ರಂಟ್ ಎರಡು ಡೋರ್ ಹ್ಯಾಂಡಲ್ಸಲ್ಲಿ ರಿಕ್ವೆಸ್ಟ್ ಸೆನ್ಸರ್ ಕೂಡ ಕೊಟ್ಟಿದ್ದಾರೆ. ನೋಡಿ ಯಾವ ರೀತಿ ಇದೆ ಅಂತ. ಲೆಂತೇನೆ ನಾಲ್ಕು ಪಾಯಿಂಟ್ ಮೂರು ಮೀಟರ್ ಬರುತ್ತೆ ಆ್ಯಂಡ್ ವಿಡ್ತ್ ಒಂದು ಪಾಯಿಂಟ್ ಏಳು ಮೀಟರ್ ಬರುತ್ತೆ. ಈ ಗಾಡಿಯ ಹೈಟ್ ಒಂದು ಪಾಯಿಂಟ್ ಆರು ಮೀಟರ್ ಇದೆ. ಇನ್ನು ವೀಲ್ ಬೇಸ್ ಏನಿದೆ ಅಂದರೆ ಈ ವೀಲ್ ಸೆಂಟರಿಂದ ಆ ವೀಲ್ ಸೆಂಟರ್ಗೆ ಎರಡು ಪಾಯಿಂಟ್ ಆರು ಮೀಟರ್ ಬರುತ್ತೆ. ಟರ್ನಿಂಗ್ ರೇಡಿಯಸ್ ಐದು ಪಾಯಿಂಟ್ ನಾಲ್ಕು ಮೀಟರ್ ಇದೆ. ಸಬ್ ಫೋರ್ ಮೀಟರ್ ಕಾರ್ಗಳದ್ದು ಆಲ್ಮೋಸ್ಟ್ ಒಂದು ಫೈವ್ ಮೀಟರ್ ಒಳಗಿರುತ್ತೆ. ಈ ಗಾಡಿದು ಫೈವ್ ಪಾಯಿಂಟ್ ಫೋರ್ ಏನಕ್ಕಿದೆ ಅಂದರೆ ಗಾಡಿದು ವೀಲ್ ಬೇಸು ಜಾಸ್ತಿ ಇದೆ ಆ್ಯಂಡ್ ಈವನ್ ಗಾಡಿ ಲೆಂತ್ ಕೂಡ ಜಾಸ್ತಿ ಇದೆ, ಹಾಗಾಗಿ ಟರ್ನಿಂಗ್ ರೇಡಿಯಸ್ ಕೂಡ ಜಾಸ್ತಿ ಇದೆ. ಆ್ಯಂಡ್ ಈ ಗಾಡಿಯ ಗ್ರೌಂಡ್ ಕ್ಲಿಯರೆನ್ಸ್ ಇನ್ನೂರ ಹತ್ತು ಎಮ್ ಎಮ್ ಬರುತ್ತೆ. ಹಾಗಾಗಿ ಈಸಿಯಾಗಿ ಹಳ್ಳ ದಿಣ್ಣೆ ಇರುವಂಥ ರೋಡ್ಗಳು ಹಳ್ಳಿನಲ್ಲಿ ಡ್ರೈವ್ ಮಾಡ್ಬೋದು. ಇನ್ನು HYRYDER ಈ ವೇರಿಯಂಟ್ನಲ್ಲಿ ಸೆವೆಂಟೀನ್ ಇಂಚ್ ಸ್ಟೀಲ್ ರಿಮ್ ಕೊಟ್ಟಿದ್ದಾರೆ. ಅದ್ರ ಜೊತೆಗೆ ಸಿಲ್ವರ್ ಕಲರ್ನಲ್ಲಿ ಕ್ಯಾಪ್ ಕೂಡ ಇದೆ. ಟೈರ್ ಸೈಜ್ ನೋಡೋದಾದ್ರೆ two fifteen bar sixty R seventeen ಇದೆ. ಫ್ರಂಟಲ್ಲಿ ಡಿಸ್ಕ್ ಮತ್ತು ರೇರ್ ಡ್ರಮ್ ಬ್ರೇಕ್ಸ್ ಬರುತ್ತೆ. ನಾರ್ಮಲ್ ಆಗಿ ಬೇಸ್ ಮತ್ತು ಟಾಪ್ ವೇರಿಯಂಟಲ್ಲಿ ಏನು ಡಿಫ್ರೆನ್ಸ್ ಇರುತ್ತೆ ಅಂದರೆ ಬೇಸ್ ವೇರಿಯಂಟ್ನಲ್ಲಿ ವೀಲ್ ಸೈಜ್ ಕಮ್ಮಿ ಕೊಟ್ಟಿರ್ತಾರೆ, ಬಟ್ HYRYDER ನಲ್ಲಿ ಆ ರೀತಿ ಮಾಡಿಲ್ಲ, ಸೆವೆಂಟೀನ್ ಇಂಚಿನ ಕೊಟ್ಬಿಟ್ಟಿದ್ದಾರೆ. ಅದ್ರ ಜೊತೆ ಇದು ಒಂದು ಎಸ್ ಯು ವಿ ಸೆಗ್ಮೆಂಟ್ನಲ್ಲಿ ಬರುವಂಥ ಕಾರ್ ಆಗಿರೋದ್ರಿಂದ ಫುಲ್ ಬಾಡಿ ಕ್ಲಾಡಿಂಗ್ ನೋಡ್ಬೋದು. ಸೊ ಇಲ್ಲಿ ವೀಲ್ ಆರ್ಸಲ್ಲಿರುವಂಥ ಕ್ಲಾಡಿಂಗ್ ಆ್ಯಕ್ಚುಲಿ ಸ್ಕ್ವಯರ್ಡ್ ಮಾಡಿದ್ದಾರೆ. ಎಲೆಕ್ಟ್ರಿಕಲಿ ಅಡ್ಜಸ್ಟಬಲ್ ಓ ಆರ್ ವಿ ಎಮ್ಸ್ ಕೊಟ್ಟಿದ್ದಾರೆ. Out side rear view mirror, ಇದರಲ್ಲಿ ಆಟೋಫೋಲ್ಡ್ ಫಂಕ್ಷನ್ ಇಲ್ಲ. And L E D turn indicators ಇದರಲ್ಲಿ ಇಂಟಿಗ್ರೇಟ್ ಮಾಡಿದ್ದಾರೆ. ಇನ್ನು ನಾನು ಹೇಳಿದ ರೀತಿ ಫ್ರಂಟ್ ಎರಡು ಡೋರ್ ಹ್ಯಾಂಡಲ್ಸಲ್ಲಿ ರಿಕ್ವೆಸ್ಟ್ ಸೆನ್ಸರ್ ಕೊಟ್ಟಿದ್ದಾರೆ, ಜೊತೆಗೆ ಕೀ ಸ್ಲಾಟ್ ಇದೆ. ಇನ್ನು ಆ್ಯಸ್ ಯೂಶುವಲ್ ನೋಡಿ ಸೈಡ್ ಕ್ಲಾಡಿಂಗ್ ತುಂಬ ಚೆನ್ನಾಗಿದೆ, ತುಂಬ ತಿಕ್ಕಾಗಿ ಕೊಟ್ಟಿದ್ದಾರೆ. ಒಂದು ಎಸ್ ಯು ವಿ ಸ್ಟ್ಯಾಂಡ್ಸ್ ಕೊಡೋದು ಈ ಕ್ಲಾಡಿಂಗ್ಗಳೇ. ರೇರ್ ಕ್ವಾರ್ಟರ್ ಗ್ಲಾಸ್ ಕೂಡ ಕೊಟ್ಟಿದ್ದಾರೆ. ಇನ್ನು TOYOTA URBAN CRUISER HYRYDER ನ ರೇರ್ ಪ್ರೊಫೈಲ್ ನೋಡಿ. ಆ್ಯಕ್ಚುಲಿ ಇಲ್ಲಿ ಒಂದು ಮಿಸ್ ಔಟ್ ಆಗಿದೆ, ರೇರ್ ವೈಪರ್ ಇಲ್ಲ, ವಾಷರ್ ಕೂಡ ಇಲ್ಲ. ಬಟ್ ಬೇಸ್ ವೇರಿಯಂಟಲ್ಲೇ ಡಿಫಾಗರ್ ಕೊಟ್ಟಿದ್ದಾರೆ, ಹೈ ಮೌಂಟ್ ಸ್ಟಾಪ್ ಲ್ಯಾಂಪ್ ಇದೆ, ಇಂಟಿಗ್ರೇಟೆಡ್ ಸ್ಪಾಯ್ಲರ್ ಇದೆ, ಚಿಕ್ಕದಾಗಿದೆ ಆ್ಯಕ್ಚುಲಿ. ಆ್ಯಂಡ್ ದೊಡ್ಡದಾಗಿರುವಂಥ ಒಂದು ಶಾರ್ಕ್ ಫಿನ್ ಆ್ಯಂಟನಾ ಕೂಡ ಕೊಟ್ಟಿದ್ದಾರೆ. TOYOTA ಲೋಗೋ ಇದೆ. ಆ್ಯಂಡ್ ಸ್ಪ್ಲಿಟ್ ಟೈಪ್ನಲ್ಲಿ L E D tail lamp ಕೊಟ್ಟಿದ್ದಾರೆ, ತುಂಬ ಚೆನ್ನಾಗಿದೆ. ಜೊತೆಗೆ ಇಲ್ಲಿ ವರ್ಟಿಕಲ್ ಹೌಸಿಂಗ್ನಲ್ಲಿ ಟರ್ನ್ ಇಂಡಿಕೇಟರ್, ರಿವರ್ಸಿಂಗ್ ಲ್ಯಾಂಪ್ ಮತ್ತು ರಿಫ್ಲೆಕ್ಟರ್ನ ಇಂಟಿಗ್ರೇಟ್ ಮಾಡಿದ್ದಾರೆ. URBAN CRUISER HYRYDER ನ ಬ್ಯಾಡ್ಜಿಂಗ್ ಕೊಟ್ಟಿದ್ದಾರೆ. ಆ್ಯಂಡ್ ರೈಟ್ ಸೈಡ್ನಲ್ಲಿ ಈ ಬ್ಯಾಡ್ಜಿಂಗ್ ಅಂದರೆ ವೇರಿಯಂಟ್ ಬ್ಯಾಡ್ಜಿಂಗ್ ಇದೆ, ಜೊತೆಗೆ ನಿಯೋ ಡ್ರೈವ್ ಬ್ಯಾಡ್ಜಿಂಗ್ ಕೊಟ್ಟಿದ್ದಾರೆ. ಸೊ ಸ್ಟ್ರಾಂಗ್ ಹೈಬ್ರಿಡಲ್ಲಿ ನಿಮಗೆ ಹೈಬ್ರಿಡ್ ಅನ್ನೋ ಬ್ಯಾಡ್ಜಿಂಗ್ ಬರುತ್ತೆ, ಮೈಲ್ಡ್ ಹೈಬ್ರಿಡಲ್ಲಿ ನಿಯೋ ಡ್ರೈವ್ ಅನ್ನೋ ಒಂದು ಬ್ಯಾಡ್ಜಿಂಗ್ ಕೊಡ್ತಾರೆ. ಇನ್ನು ಇದರಲ್ಲಿ ರಿವರ್ಸ್ ಕ್ಯಾಮ್ರಾ ಬರೋದಿಲ್ಲ, ಜಸ್ಟ್ ನಿಮಗೆ ಅಲ್ಟ್ರಾಸಾನಿಕ್ ಸೆನ್ಸರ್ಸ್ ಬರುತ್ತೆ. ರಿವರ್ಸಿಂಗ್ ಮಾಡಬೇಕಾದ್ರೆ ತುಂಬಾ ಹೆಲ್ಪ್ ಮಾಡುತ್ತೆ. URBAN CRUISER HYRYDER ನಲ್ಲಿ ಮುನ್ನೂರ ಎಪ್ಪತ್ತ್ಮೂರು ಲೀಟರ್ನಷ್ಟು ಬೂಟ್ ಸ್ಪೇಸ್ ಬರುತ್ತೆ. ಈ ವೇರಿಯಂಟ್ನಲ್ಲಿ ಪಾರ್ಸಲ್ ಶೆಲ್ಫ್ ಬರೋದಿಲ್ಲ, ಜಸ್ಟ್ ಈ ರೀತಿ ಇರುತ್ತೆ. ಪಾರ್ಸಲ್ ಶೆಲ್ಫ್ನ ಬೇಕಾದರೆ ನೀವು ಆಕ್ಸೆಸರಿಯಾಗಿ ತೊಗೋಬೋದು. ಇನ್ನು ಸ್ಪೇರ್ ವೀಲ್ನ ಪ್ಲೇಸ್ಮೆಂಟ್ ಈ ಟ್ರೇ ಕೆಳಗೆ ಕೊಟ್ಟಿದ್ದಾರೆ. ಸೊ ಆಲ್ಮೋಸ್ಟ್ ಫುಲ್ ಸೈಜ್ ಇರೋ ಥರ ಕಾಣ್ತಾ ಇದೆ. ಹೌದು, two fifteen bar sixty R seventeen ಇದೆ. ಜೊತೆಗೆ ಟೂಲ್ಸ್ ಕೂಡ ಕೊಟ್ಟಿದ್ದಾರೆ. ಆ್ಯಂಡ್ ಎರಡು ಸೈಡ್ನಲ್ಲಿ ಸ್ಲಾಟ್ಸ್ ಇದೆ, ಏನಾದರೂ ಈಸಿಯಾಗಿ ಇಡ್ಬೋದು. ಜೊತೆಗೆ ಹುಕ್ಸ್ ಕೂಡ ಕೊಟ್ಟಿದ್ದಾರೆ. ಸೊ ಏನಾದರೂ ಹ್ಯಾಂಗ್ ಮಾಡುವಂಥ ಐಟಮ್ಸ್ ಇದ್ದರೆ ಅದನ್ನು ಹ್ಯಾಂಗ್ ಕೂಡ ಮಾಡ್ಬೋದು. ಇಷ್ಟು URBAN CRUISER HYRYDER ನ ಎಕ್ಸ್ಟೀರಿಯರ್ ಫೀಚರ್ಸ್. ಸೊ ಇದರಲ್ಲಿ ನಿಮ್ಗೆ ಏನು ಅನ್ನಿಸ್ತು, ಏನು ಮಿಸ್ ಔಟ್ ಆಗಿದೆ ಅಂತ ಆಲ್ರೆಡಿ ನಾನು ಹೇಳಿದೆ. ಏನಂದರೆ ಎಲ್ ಇ ಡಿ ಹೆಡ್ಲ್ಯಾಂಪ್ಸ್ ಬರೋದಿಲ್ಲ, ಅಥವಾ ಆಟೋಮೆಟಿಕ್ ಫಂಕ್ಷನ್ ಅಥವಾ ರೈನ್ ಸೆನ್ಸಿಂಗ್ ವೈಪರ್ಸ್ ಅದೆಲ್ಲ ಆ್ಯಕ್ಚುಲಿ ಅವಶ್ಯಕತೆನೇ ಇಲ್ಲ ಅಂತ ನನಗನ್ಸುತ್ತೆ. ಯಾಕಂದರೆ ಒಂದು ಸ್ವಿಚ್ಚಲ್ಲೇ ನಾವು ಆನ್ ಮಾಡ್ಬೋದು. ಅದನ್ನು ಬಿಟ್ಟರೆ L E D day time running ಲ್ಯಾಂಪ್ಸ್ನ ಕೊಟ್ಟಿದ್ದಾರೆ. And electrically adjustable O R V Ms ಇದೆ. ಆ್ಯಂಡ್ ರಿಮೋಟ್ ಕೀಲೆಸ್ ಎಂಟ್ರಿ ಕೊಟ್ಟಿದ್ದಾರೆ. ರೇರ್ ಪ್ರೊಫೈಲ್ನಲ್ಲಿ L E D tail lamp ಕೊಟ್ಟಿದ್ದಾರೆ. ಡಿಫಾಗರ್ ಇದೆ, ವೈಪರ್ ಮಿಸ್ ಔಟ್ ಆಗಿದೆ, ರಿವರ್ಸ್ ಕ್ಯಾಮ್ರಾ ಮಿಸ್ ಔಟ್ ಆಗಿದೆ. ಅಲ್ಟ್ರಾಸಾನಿಕ್ ಸೆನ್ಸರ್ಸ್ ಏನಿದೆ ಅದನ್ನು ಬಂಪರ್ನಲ್ಲಿ ಕೊಟ್ಟಿದ್ದಾರೆ. ಅದನ್ನು ಬಿಟ್ಟರೆ ಹೈಮೌಂಟ್ ಸ್ಟಾಪ್ ಲ್ಯಾಂಪ್ ಇದೆ, ಜೊತೆಗೆ ಶಾರ್ಕ್ ಫಿನ್ ಆ್ಯಂಟನಾ ಕೊಟ್ಟಿದ್ದಾರೆ. ಇನ್ನು ಇಂಟೀರಿಯರಲ್ಲಿ ಏನೆಲ್ಲ ಕೊಟ್ಟಿದ್ದಾರೆ ಅದನ್ನು ಈಗ ತೋರಿಸ್ತೀನಿ. ಇನ್ನು ರೇರ್ ಡೋರ್ ಇಂಟೀರಿಯರ್ ನೋಡಿ, ಫುಲ್ ಬ್ಲ್ಯಾಕ್ ಥೀಮ್ ಇದೆ. ಜೊತೆಗೆ ಇಲ್ಲಿ ಫ್ಯಾಬ್ರಿಕ್ ಯೂಸ್ ಮಾಡಿದ್ದಾರೆ, ಪವರ್ ವಿಂಡೋ ಕಂಟ್ರೋಲ್ ಇದೆ. ಆ್ಯಂಡ್ ಇಲ್ಲಿ ಸ್ವಲ್ಪ ಸಿಲ್ವರ್ ಕಲರ್ನ ಟ್ರೀಟ್ಮೆಂಟ್ ಇದೆ. ಇನ್ನು ಬಾಟಲ್ ಹೋಲ್ಡರ್, ಸ್ಪೀಕರ್ ಪ್ಲೇಸ್ಮೆಂಟ್ ಇದೆ. ಇನ್ನು ಈ ಗಾಡಿನಲ್ಲಿ ನಾಲ್ಕು ಸ್ಪೀಕರ್ಸ್ ಬರುತ್ತೆ, ಟ್ವಿಟರ್ಸ್ ಇಲ್ಲ. ಇನ್ನು ರೇರ್ ಡೋರ್ಗೆ ಚೈಲ್ಡ್ ಸೇಫ್ಟಿ ಲಾಕ್ ಕೂಡ ಆ್ಯಡ್ ಮಾಡಿದ್ದಾರೆ. ಹೈ ರೈಡರ್ನ ಸೀಟ್ಸ್ ನೋಡಿ ತುಂಬ ಚೆನ್ನಾಗಿದೆ. ಫ್ಯಾಬ್ರಿಕ್ ಸೀಟ್ ಅಪಾಲ್ಸ್ಟ್ರಿ ಆಗಿದ್ರು ಕೂಡ ಡಿಸೈನ್ ಮತ್ತು ಅದರಲ್ಲಿರುವಂಥ ಸಪೋರ್ಟ್ ತುಂಬ ಚೆನ್ನಾಗಿದೆ, ಕಂಫರ್ಟಬಲ್ ಆಗಿದೆ. ಆ್ಯಂಡ್ ರಿಕ್ಲೈನ್ ಆ್ಯಂಗಲ್ ಕೂಡ ಓಕೆ. ಆ್ಯಂಡ್ ಫ್ರಂಟ್ ಸೀಟ್ ಏನಿದೆ ನನ್ನ ಹೈಟ್ಗೆ ತಕ್ಕಾಗೆ ಅಡ್ಜಸ್ಟ್ ಮಾಡಿದ್ದೀನಿ. ಲೆಗ್ ರೂಮ್ ನೀ ರೂಮ್ ಅಂತೂ ಸಫಿಷಿಯೆಂಟ್ ಆಗಿದೆ. ಹೆಡ್ ರೂಮ್ ಕೂಡ ನೋಡ್ಬೋದು, ತುಂಬ ಚೆನ್ನಾಗಿದೆ. ಅದ್ರ ಜೊತೆ ಫ್ರಂಟಲ್ಲಿ ಕೂರುವಂಥವ್ರಿಗೆ ಪಾಕೆಟ್ಸ್ ಕೊಟ್ಟಿದ್ದಾರೆ ಎರಡು ಸೀಟ್ನಲ್ಲಿ. ಏನಾದರೂ ಮೊಬೈಲ್ ಅಥವಾ ಮ್ಯಾಗ್ಝಿನ್ ಈಸಿಯಾಗಿ ಇಡ್ಬೋದು. ಜೊತೆಗೆ ಹಿಂದೆ ಕೂರುವಂಥವ್ರಿಗೆ ಎ ಸಿ ವೆಂಟ್ ಕೂಡ ಪ್ರೊವೈಡ್ ಮಾಡಿದ್ದಾರೆ ಬೇಸ್ ವೇರಿಯಂಟ್ನಲ್ಲಿ. ಜೊತೆಗೆ ಬ್ಲೋವರ್ನ ಕಂಟ್ರೋಲ್ ಮಾಡೋದಕ್ಕೆ ನಾಬ್ ಕೂಡ ಇದೆ. ಮೊಬೈಲ್ ಇಡೋದಕ್ಕೆ ಸ್ಪೇಸ್ ಕೊಟ್ಟಿದ್ದಾರೆ. ಇನ್ನು ಹಿಂದೆ ಕೂರುವಂಥವರ ಕನ್ವೀನಿಯನ್ಸ್ಗೋಸ್ಕರ ಕೊಲ್ಯಾಪ್ಸಬಲ್ ಗ್ರ್ಯಾಬ್ ಹ್ಯಾಂಡಲ್ ಕೊಟ್ಟಿದ್ದಾರೆ. ಮಿಡಲ್ ವೇರಿಯಂಟಲ್ಲೇ ಫಿಕ್ಸ್ಡ್ ಗ್ರ್ಯಾಬ್ ಹ್ಯಾಂಡಲ್ ಕೊಡ್ತಾರೆ. HYRYDER ಬೇಸ್ ವೇರಿಯಂಟಲ್ಲಿ ಕೊಲಾಪ್ಸಬಲ್ ಕೊಟ್ಟಿದ್ದಾರೆ. ಜೊತೆಗೆ ಕೋಟ್ ಹುಕ್ಕಿದೆ. ಆ್ಯಂಡ್ ಕ್ಯಾಬಿನ್ ಲ್ಯಾಂಪ್ ಎರಡೂ ಸೈಡ್ನಲ್ಲಿ ಬರುತ್ತೆ. ಜೊತೆಗೆ ಹಿಂದೆ ಕೂರುವಂಥವ್ರಿಗೆ ತ್ರೀ ಪಾಯಿಂಟ್ ಸೀಟ್ ಬೆಲ್ಟ್ ಬರುತ್ತೆ, ಸೇಫ್ಟಿನಲ್ಲೂ ಕಾಂಪ್ರಮೈಸ್ ಇಲ್ಲ. ಜೊತೆಗೆ ಮೂರು ಅಡ್ಜಸ್ಟಬಲ್ ಹೆಡ್ ರೆಸ್ಟ್ ಬರುತ್ತೆ. ಸೆಂಟ್ರ್ನಲ್ಲಿ ಕೂರುವಂಥವ್ರಿಗೂ ಹೆಡ್ ರೆಸ್ಟ್ ಕೊಟ್ಟಿದ್ದಾರೆ. ಆ್ಯಂಡ್ ಆರ್ಮ್ ರೆಸ್ಟ್ ಕೂಡ ಕೊಟ್ಟಿದ್ದಾರೆ. ಇದರಲ್ಲಿ ಎರಡು ಕಪ್ ಹೋಲ್ಡರ್ಸ್ ಬರುತ್ತೆ. ಇನ್ನು ಡ್ರೈವರ್ ಡೋರ್ ಹ್ಯಾಂಡಲ್ನಲ್ಲಿ ರಿಕ್ವೆಸ್ಟ್ ಸೆನ್ಸರ್ ಕೀ ಸ್ಲಾಟ್ ಇದೆ. ಇನ್ನು ಡೋರ್ ಇಂಟೀರಿಯರ್ ನೋಡೋದಾದ್ರೆ ಫುಲ್ ಬ್ಲ್ಯಾಕ್ ಕಲರ್ ಥೀಮ್ನ ಯೂಸ್ ಮಾಡಿದ್ದಾರೆ. ಸ್ವಲ್ಪ ಸಿಲ್ವರ್ ಕಲರ್ನ ಟ್ರೀಟ್ಮೆಂಟ್ ಇದೆ. ಜೊತೆಗೆ ಕ್ರೋಮ್ ಡೋರ್ ಹ್ಯಾಂಡಲ್ ಕೊಟ್ಟಿದ್ದಾರೆ, ಲಾಕ್ ಇದೆ, ಆಲ್ ಪವರ್ ವಿಂಡೋ ಕಂಟ್ರೋಲ್ಸ್ ಬರುತ್ತೆ. ಡ್ರೈವರ್ ಸೈಡ್ಗೆ ಒನ್ ಟಚ್ ಡೌನ್ ಮತ್ತು ಒನ್ ಟಚ್ ಅಪ್ ಫಂಕ್ಷನ್ ಇದೆ. ಅಂದರೆ ನೋಡಿ, ಒಂದ್ಸಲ ಪ್ರೆಸ್ ಮಾಡಿಬಿಡ್ತೀನಿ, ಆಟೋಮೆಟಿಕ್ ಡೌನ್ ಆಗುತ್ತೆ. ಮತ್ತು ಇನ್ನೊಂದ್ಸಲ ಮೇಲಕ್ಕೆ ಪ್ರೆಸ್ ಮಾಡಿಬಿಟ್ರೆ ಆಟೋಮೆಟಿಕ್ ಅಪ್ ಆಗುತ್ತೆ. ಜೊತೆಗೆ ಇಲ್ಲಿ ಫ್ಯಾಬ್ರಿಕ್ ಯೂಸ್ ಮಾಡಿದ್ದಾರೆ ಆರ್ಮ್ ಪ್ಯಾಡ್ನಲ್ಲಿ. ಆ್ಯಂಡ್ ಇಲ್ಲಿ ಓ ಆರ್ ವಿ ಎಮ್ನ ಕಂಟ್ರೋಲರ್ ಇದೆ. ದೊಡ್ಡದಾಗಿರುವಂಥ ಬಾಟಲ್ ಹೋಲ್ಡರ್, ಮ್ಯಾಪ್ ಪಾಕೆಟ್ ಇದೆ. ಇಲ್ಲಿ ಸ್ಪೀಕರ್ನ ಪ್ಲೇಸ್ಮೆಂಟ್ ಇದೆ. ಇನ್ನು ಡ್ರೈವರ್ ಸೀಟ್ಗೆ ಸಿಕ್ಸ್ ವೇ ಮ್ಯಾನ್ಯುಯಲ್ ಅಡ್ಜಸ್ಟ್ಮೆಂಟ್ ಕೊಟ್ಟಿದ್ದಾರೆ. ಅಂದರೆ ನೋಡಿ, ಇದನ್ನು ಯೂಸ್ ಮಾಡಿ ಸೀಟ್ನ ಹೈಟ್ ಮಾಡ್ಬೋದು. ಇದು ರಿಕ್ಲೈನ್ ಆ್ಯಂಗಲ್ ಸೆಟ್ ಮಾಡೋದಕ್ಕೆ. ಜೊತೆಗೆ ಫ್ರಂಟ್ ಆ್ಯಂಡ್ ಬ್ಯಾಕ್ ಮೂವ್ ಮಾಡಿ ನಮಗೆ ಬೇಕಿರುವಂಥ ಪೊಸಿಷನ್ನ ಸೆಟ್ ಮಾಡ್ಬೋದು. ಆ್ಯಂಡ್ ಇಲ್ಲಿವರೆಗೂ ನಾನೇನು ಕಾರ್ಗಳನ್ನ ರಿವ್ಯೂ ಮಾಡಿದೆ ಅದರಲ್ಲಿ ಡ್ರೈವರ್ ಸೀಟ್ ಕಂಫರ್ಟಬಲ್ ಫೀಲ್ ಆಗ್ತಿತ್ತು. ಬಟ್ ಹೈ ರೈಡರ್ನಲ್ಲಿ ಅದರಲ್ಲೂ ಬೇಸ್ ವೇರಿಯಂಟ್ನಲ್ಲಿ ಫ್ಯಾಬ್ರಿಕ್ ಸೀಟ್ ಅಪಾಲ್ಸ್ಟ್ರಿ ಈ ಲೆವೆಲ್ಲಿ ಕಂಫರ್ಟ್ ಕೊಡುತ್ತೆ ಅಂತ ಗೊತ್ತಿರಲಿಲ್ಲ. ತುಂಬ ಚೆನ್ನಾಗಿದೆ. ಸ್ಪೈನಲ್ಗಂತೂ ಒಳ್ಳೆ ಸಪೋರ್ಟ್ ಇದೆ. ಇನ್ನು ಹೈ ರೈಡರ್ನಲ್ಲಿ ಪುಷ್ ಸ್ಟಾರ್ಟ್ ಬಟನ್ ರೈಟ್ ಸೈಡ್ನಲ್ಲಿ ಕೊಟ್ಟಿದ್ದಾರೆ. ಅದ್ರ ಸುತ್ತ ಇರುವಂಥ ಕ್ರೋಮ್ ರಿಂಗ್ ಅಂತೂ ತುಂಬಾ ತಿಕ್ಕಾಗಿದೆ. ಜೊತೆಗೆ ಇಲ್ಲಿ ಹೆಡ್ಲ್ಯಾಂಪ್ನ ಲೆವೆಲ್ ಅಡ್ಜಸ್ಟರ್ ಇದೆ. ಇದು ಬೇಸ್ ವೇರಿಯಂಟ್ ಆಗಿರೋದ್ರಿಂದ ಇಲ್ಲಿ ಕೆಲವು ಸ್ವಿಚಸ್, ಕೆಲವು ಫೀಚರ್ಸ್ ಮಿಸ್ ಔಟ್ ಆಗಿದೆ. ಇನ್ನು ಎ ಸಿ ವೆಂಟ್ ಜೊತೆಗೆ ಬ್ಲೋವರ್ನ ಕಂಟ್ರೋಲ್ ಮಾಡೋದಕ್ಕೆ ಇಲ್ಲಿ ನಾಬ್ ಕೊಟ್ಟಿದ್ದಾರೆ. ಇನ್ನು ತ್ರೀ ಸ್ಪೋಕ್ ಸ್ಟೀರಿಂಗ್ ವೀಲ್ ಕೊಟ್ಟಿದ್ದಾರೆ. ಡಿ ಕಟ್ಟಿಲ್ಲ, ಸಿಲ್ವರ್ ಕಲರ್ ಯೂಸ್ ಮಾಡಿದ್ದಾರೆ. ಜೊತೆಗೆ TOYOTA ಲೋಗೋ. ಲೆಫ್ಟ್ ಸೈಡ್ನಲ್ಲಿ ಎನ್ಫರ್ಟೈನ್ಮೆಂಟ್ ಸಿಸ್ಟಮ್ನ ಕಂಟ್ರೋಲ್ಸ್ ಇದೆ. ಎನ್ಫರ್ಟೈನ್ಮೆಂಟ್ ಅಂದರೆ ಆ್ಯಕ್ಚುಲಿ ಇಲ್ಲಿ ಎನ್ಫರ್ಟೈನ್ಮೆಂಟ್ ಸಿಸ್ಟಮ್ ಇಲ್ಲ. ಇನ್ನು ಸ್ಟೀರಿಂಗ್ ವೀಲ್ನ ಅಡ್ಜಸ್ಟ್ಮೆಂಟ್ ಟಿಲ್ಟ್ ಇದೆ. ಜೊತೆಗೆ ಟೆಲಿಸ್ಕೋಪಿಕ್ ಕೂಡ ಕೊಟ್ಟಿದ್ದಾರೆ. ಬೇಸ್ ವೇರಿಯಂಟ್ನಲ್ಲಿ ಟೆಲಿಸ್ಕೋಪಿಕ್ ಅಂದರೆ ನಿಜವಾಗ್ಲೂ ನಂಬಲು ಅಸಾಧ್ಯ. ಆ್ಯಂಡ್ ಈವನ್ ಹದಿನಾಲ್ಕು ಲಕ್ಷಕ್ಕೆ ಯಾವುದೇ ಒಂದು ವೆಹಿಕಲಲ್ಲಿ ಟಾಪ್ ಎಂಡ್ ಬರುತ್ತೆ ಅಂದರೂ ಕೂಡ ಕೆಲವೊಂದರಲ್ಲಿ ಈ ಟಿಲ್ಟ್ ಇರುತ್ತೆ, ಟೆಲಿಸ್ಕೋಪಿಕ್ ಫಂಕ್ಷನ್ ಮಿಸ್ ಔಟ್ ಆಗಿರುತ್ತೆ. ಈ ಗಾಡಿನಲ್ಲಿ ಅದನ್ನು ಕೂಡ ಪ್ರೊವೈಡ್ ಮಾಡಿದ್ದಾರೆ, ತುಂಬ ಚೆನ್ನಾಗಿದೆ. ಇನ್ನು ಸ್ಟೇರಿಂಗ್ ವೀಲ್ನ ರೈಟ್ ಸೈಡ್ನಲ್ಲಿ ಹೆಡ್ಲ್ಯಾಂಪ್ನ ಟಾಗಲ್ ಸ್ವಿಚ್ ಕೊಟ್ಟಿದ್ದಾರೆ. ಜೊತೆಗೆ ಇಂಡಿಕೇಟರ್ನ ಟಾಗಲ್ ಸ್ವಿಚ್ ಕೂಡ ಹೌದು. ಇದರಲ್ಲಿ ಲೇನ್ ಚೇಂಜಿಂಗ್ ಇಂಡಿಕೇಟರ್ ಕೂಡ ಇದೆ ನೋಡಿ. ಜಸ್ಟ್ ಈ ರೀತಿ ಸ್ಲೈಡ್ ಮಾಡಿಬಿಟ್ರೆ ಮೂರರಿಂದ ನಾಲ್ಕು ಸಲ ಬ್ಲಿಂಕ್ ಆಗಿ ಆಫ್ ಆಗುತ್ತೆ. ಇನ್ನು ಸ್ಟೇರಿಂಗ್ ವೀಲ್ನ ಲೆಫ್ಟ್ ಸೈಡ್ನಲ್ಲಿ ವೈಪರ್ನ ಟಾಗಲ್ ಸ್ವಿಚ್ ಕೊಟ್ಟಿದ್ದಾರೆ. ಸೊ ಇಲ್ಲಿ mist off, intermediate, low, high ಪ್ರತಿಯೊಂದನ್ನು ಇಲ್ಲಿ ಸೆಟ್ ಮಾಡ್ಕೋಬೋದು. ಇನ್ನು ಇನ್ಸ್ಟ್ರೂಮೆಂಟ್ ಕ್ಲಸ್ಟರ್ ನೋಡಿ, ಅನಲಾಗ್ ಸ್ಪೀಡೋಮೀಟರ್ ಮತ್ತು ಅನಲಾಗ್ ಟ್ಯಾಕೋಮೀಟರ್ ಕೊಟ್ಟಿದ್ದಾರೆ. ಸೆಂಟ್ರಲ್ನಲ್ಲಿರುವಂಥ ಎಮ್ ಐ ಡಿ ಯೂನಿಟ್ನಲ್ಲಿ ಕಂಪ್ಲೀಟ್ ಡ್ರೈವಿಂಗ್ ಡಾಟಾ ತೋರಿಸುತ್ತೆ. ಅದರಲ್ಲಿರುವಂಥ ಆಪ್ಷನ್ನ ಟಾಗಲ್ ಮಾಡೋದಕ್ಕೆ ಬಟನ್ ಇಲ್ಲಿ ಕೊಟ್ಟಿದ್ದಾರೆ.
ಸೊ ಈಗ ಆ್ಯಾವ್ರೇಜ್ ನೋಡ್ಬೋದು, ಜೊತೆಗೆ ಮೋಷನ್ ಅಂದರೆ ಜಿ ಸೆನ್ಸರ್ ಯಾವ ರೀತಿ ಆ್ಯಕ್ಟ್ ಆಗ್ತಿದೆ ಅದನ್ನು ನೋಡ್ಬೋದು. ಆ್ಯಂಡ್ ಟಾರ್ಕ್ ಮತ್ತು ಪವರ್ ಡೆಲಿವರಿ ನೋಡ್ಬೋದು, ಆಕ್ಸಿಲರೇಷನ್, ಬ್ರೇಕ್ ಮತ್ತು ಇಂಜಿನ್, ಮೋಟರ್, ಬ್ಯಾಟ್ರಿ ಅಂತ ತೋರಿಸ್ತಾ ಇದೆ. ಇದರಲ್ಲಿ ಮೈಲ್ಡ್ ಹೈಬ್ರಿಡ್ ಟೆಕ್ನಾಲಜಿ ಯೂಸ್ ಮಾಡಿರೋದ್ರಿಂದ ರೀಜನರೇಟಿವ್ ಬ್ರೇಕಿಂಗ್ ಇರುತ್ತೆ. ನೀವು ಬ್ರೇಕ್ನ ಅಪ್ಲೈ ಮಾಡಿದಾಗ ಅಥವಾ ಗಾಡಿನ ಮೋಷನಲ್ಲಿ ಅಂದರೆ ಏನು ಮೊಮೆಂಟಮ್ ಇರುತ್ತೆ ಅದರಲ್ಲೇ ಬಿಟ್ಟಾಗ ಇಲ್ಲಿರುವಂಥ ಬ್ಯಾಟ್ರಿ ಚಾರ್ಜ್ ಆಗುತ್ತೆ. ಆ್ಯಕ್ಚುಲಿ ಬ್ಯಾಟ್ರಿ ಇಲ್ಲಿಲ್ಲ, ಹಿಂದೆ ಇರುತ್ತೆ. ಆ ಬ್ಯಾಟ್ರಿ ಚಾರ್ಜ್ ಆಗುತ್ತೆ. ಈ ಬ್ಯಾಟ್ರಿ ಯಾವಾಗ ಯೂಸ್ ಆಗುತ್ತೆ ಅಂದರೆ ನಮಗೆ ಸಡನ್ ಸರ್ಜ್ ಆಫ್ ಪವರ್ ಬೇಕಿರುತ್ತಲ್ಲ ಆಕ್ಸಿಲರೇಷನ್ ಓವರ್ಟೇಕ್ ಮಾಡಬೇಕಾದ್ರೆ, ಅಂಥ ಟೈಮ್ನಲ್ಲಿ ಇಂಜಿನ್ಗೆ ಬೂಸ್ಟ್ ಕೊಡುತ್ತೆ. ಅದ್ರ ಜೊತೆ ಮೈಲೇಜ್ ಇಂಪ್ರೂವ್ ಮಾಡೋದಕ್ಕೆ ಹೆಲ್ಪ್ ಮಾಡುತ್ತೆ ಮತ್ತು ಎಮಿಷನ್ ಕೂಡ ಕಮ್ಮಿ ಮಾಡೋದಕ್ಕೆ ಹೆಲ್ಪ್ ಮಾಡುತ್ತೆ. ಅದನ್ನು ಇನ್ನೊಂದು ವೀಡಿಯೋದಲ್ಲಿ ಇನ್ ಡೀಟೈಲ್ ಆಗಿ ಸ್ಟ್ರಾಂಗ್ ಹೈಬ್ರಿಡ್ ಜೊತೆ ಎಕ್ಸ್ಪ್ಲೈನ್ ಮಾಡೋಣ. ಇನ್ನು ಇಲ್ಲಿ ಮೇಯ್ನಾಗಿ ಇನ್ಫೋಟೈನ್ಮೆಂಟ್ ಸಿಸ್ಟಮ್ ಮಿಸ್ ಔಟ್ ಆಗಿದೆ. ಬೇಸ್ ವೇರಿಯಂಟ್ ಬೇಕಂದರೆ ನೀವು ಆಕ್ಸೆಸರಿಯಾಗಿ ಹಾಕಿಸ್ಕೋಬೋದು. ಜೊತೆಗೆ ಸೆಂಟರ್ ಕನ್ಸೋಲ್ನಲ್ಲಿ ಎ ಸಿ ಯೂನಿಟ್ ಕೊಟ್ಟಿದ್ದಾರೆ, ಹಜಾರ್ಡ್ ಲೈಟ್ ಸ್ವಿಚ್ ಇದೆ. ಇದರಲ್ಲಿ ಆಟೋಮೆಟಿಕ್ ಕ್ಲೈಮೇಟ್ ಕಂಟ್ರೋಲ್ ಯೂನಿಟ್ ಬರುತ್ತೆ, ಇಲ್ಲಿ ನೋಡ್ತಿರ್ಬೋದು. ಅದಕ್ಕೆ ಸಪ್ರೇಟ್ ಸ್ಕ್ರೀನ್ ಕೊಟ್ಟಿದ್ದಾರೆ ಆ್ಯಂಡ್ ಆಟೋ ಅಂತ ಮೆನ್ಷನ್ ಕೂಡ ಮಾಡಿದ್ದಾರೆ. ಇದು ಟೆಂಪ್ರೇಚರ್ ಕಂಟ್ರೋಲರ್, ಇದು ಫ್ಯಾನ್ ಸ್ಪೀಡ್ ಕಂಟ್ರೋಲರ್. ಸೊ ಏನು ನೀವು ಅರ್ಬನ್ ಕ್ರೂಸರ್ ಟೈಸರ್ ಮತ್ತು ಗ್ಲಾನ್ಸದಲ್ಲಿ ನೋಡಿದ್ರಿ, ಅದೇ ಥರ ಸಿಸ್ಟಮ್ ಇಲ್ಲಿರೋದು. ಜೊತೆಗೆ ಇದರಲ್ಲಿ ಟ್ರ್ಯಾಕ್ಷನ್ ಕಂಟ್ರೋಲ್ ಕೂಡ ಬರುತ್ತೆ, ಅದಕ್ಕೆ ಬೇಕಿರುವಂಥ ಬಟನ್ ಕೊಟ್ಟಿದ್ದಾರೆ. I S S idle start ಸ್ಟಾಪ್ಗೆ ಬೇಕಿರುವಂಥ button ಕೂಡ ಇಲ್ಲಿ ಕೊಟ್ಟಿದ್ದಾರೆ. ಆ್ಯಂಡ್ ಇಲ್ಲಿ ಟ್ವೆಲ್ ವೋಲ್ಟ್ ಪೋರ್ಟ್ ಇದೆ. ಇನ್ನು ಇದರಲ್ಲಿ ಯು ಎಸ್ ಬಿ ಅಥವಾ C type port miss out ಆಗಿದೆ. ಇಲ್ಲಿ ಮೊಬೈಲ್ ಇಡೋದಕ್ಕೆ ಸ್ಪೇಸ್ ಇದೆ. ಜೊತೆಗೆ ಇದು five speed manual gear lever. ಇಲ್ಲಿ ಎರಡು ಕಪ್ ಹೋಲ್ಡರ್ಸ್ ಕೀ ಇಡೋದಕ್ಕೆ ಜಾಗ ಕೊಟ್ಟಿದ್ದಾರೆ. ಹ್ಯಾಂಡ್ ಬ್ರೇಕ್ನ ಪ್ಲೇಸ್ಮೆಂಟ್, ಜೊತೆಗೆ ಸ್ಲೈಡಬಲ್ ಆರ್ಮ್ರೆಸ್ಟ್ ಬರುತ್ತೆ. ಇದರ ಕೆಳಗೆ ಕೂಡ ಸ್ಟೋರೇಜ್ ಸ್ಪೇಸ್ ಕೊಟ್ಟಿದ್ದಾರೆ. HYRYDER ನ ಡ್ಯಾಶ್ಬೋರ್ಡ್ ಡಿಸೈನ್ ನೋಡಿ, ಎಲ್ಲೋ ನೋಡಿರೋ ನೆನಪಾಗ್ಬೋದು ನಿಮಗೆ. GLANZA ಇವನ್ ಟೈಸರ್ನಲ್ಲೂ ಇದೇ ಡಿಸೈನ್ ಇದೆ. ಟಾಪ್ ಎಂಡ್ ವೇರಿಯಂಟ್ಸ್ಗೆ ಹೋದರೆ ನಿಮಗೆ ಸಾಫ್ಟ್ ಟಚ್ ಲೆದರ್ ಸಿಗುತ್ತೆ. ಇದರಲ್ಲಿ ಲೆದರ್ನ ಯೂಸ್ ಮಾಡಿಲ್ಲ, ಸೊ ಎಲ್ಲ ಫೈಬರ್ನ ಯೂಸ್ ಮಾಡಿದ್ದಾರೆ. ಜೊತೆಗೆ ಇಲ್ಲಿ ಸ್ವಲ್ಪ ಸಿಲ್ವರ್ ಕಲರ್ ಟ್ರೀಟ್ಮೆಂಟ್ ಇದೆ. ಇನ್ನು ಗ್ಲೋ ಬಾಕ್ಸ್ನ ಸೈಜ್ ನೋಡೋದಾದರೆ ಸಫಿಷಿಯೆಂಟ್ ಇದೆ. ಸೇಮ್ ನಿಮಗೆ GLANZA ಇವನ್ ಟೈಸರ್ನಲ್ಲಿ ಬರೋ ಥರನೇ ಸೈಜ್ ಇದೆ. ಕೋ ಡ್ರೈವರ್ಗೆ ಕೊಲಾಪ್ಸಬಲ್ ಗ್ರ್ಯಾಬ್ ಹ್ಯಾಂಡಲ್ ಕೊಟ್ಟಿದ್ದಾರೆ. ಜೊತೆಗೆ ಸನ್ವೈಸರ್ನಲ್ಲಿ ವ್ಯಾನಿಟಿ ಮಿರರ್ ಇದೆ, ಅದಕ್ಕೆ ಲೈಟ್ ಇಲ್ಲ. ಆ್ಯಂಡ್ ಡ್ರೈವರ್ ಸನ್ವೈಸರ್ನಲ್ಲಿ ವ್ಯಾನಿಟಿ ಮಿರರ್ ಕೊಟ್ಟಿದ್ದಾರೆ, ಇದಕ್ಕೂ ಕೂಡ ಲೈಟ್ ಇಲ್ಲ. ಇನ್ನು ಫ್ರಂಟ್ನಲ್ಲಿ ಕ್ಯಾಬಿನ್ ಲ್ಯಾಂಪ್ಸ್ ಎರಡು ಕೊಟ್ಟಿದ್ದಾರೆ. And day and night manual dimming I R V M ಕೊಟ್ಟಿದ್ದಾರೆ. ಮ್ಯಾನ್ಯುಯಲ್ ಆಗಿ ಇದನ್ನು ಸ್ವಿಚ್ ಮಾಡ್ಕೋಬೋದು. ಇನ್ನು ಕೊನೆಯದಾಗಿ Toyota Urban Cruiser high ರೈಡರ್ನಲ್ಲಿರುವಂಥ engine options ನೋಡೋದಾದರೆ ಆ್ಯಕ್ಚುಲಿ ಒಂದೇ ಇಂಜಿನ್ ಬರೋದು, one point five litre naturally aspirated B S six petrol engine. But ಅದರಲ್ಲಿ ನಿಮಗೆ ಸಿ ಎನ್ ಜಿ ವೇರಿಯಂಟ್ ಬೇರೆ ಸಿಗುತ್ತೆ, ಮೈಲ್ಡ್ ಹೈಬ್ರಿಡ್ ಅಂದರೆ ನಿಯೋ ಡ್ರೈವ್ ಸಿಗುತ್ತೆ, ಜೊತೆಗೆ ಸ್ಟ್ರಾಂಗ್ ಹೈಬ್ರಿಡ್ ಕೂಡ ಅವೈಲಬಲ್ ಇದೆ. ಇನ್ನು ಇಲ್ಲಿ ನಾನು ರಿವ್ಯೂ ಮಾಡಿದಂಥ HYRYDER ಈ ವೇರಿಯಂಟ್ನಲ್ಲಿರುವಂಥ ಪವರ್ ಬಂದು ನೂರ ಮೂರು ಪಿ ಎಸ್ ಇದೆ, ಟಾರ್ಕ್ ನೂರ ಮೂವತ್ತಾರು ನ್ಯೂಟನ್ ಮೀಟರ್ ಇದೆ. ಇನ್ನು ಆ್ಯಾವ್ರೇಜ್ ಏನು ಕ್ಲೈಮ್ ಮಾಡ್ತಾರೆ ಅಂದರೆ ಇಪ್ಪತ್ತೊಂದು ಕಿಲೋಮೀಟರ್ ಪರ್ ಲೀಟರ್ ಅಷ್ಟು ಇದೆ. ಇನ್ನು ಬೇರೆ ಎಲ್ಲ ವೇರಿಯಂಟ್ಸ್ನ ಪವರ್ ಆಗಿರ್ಬೋದು, ಟಾರ್ಕ್ ಆಗಿರ್ಬೋದು ಮತ್ತು ಈವನ್ ಮೈಲೇಜ್ ಕೂಡ ಆನ್ ಸ್ಕ್ರೀನ್ ಮೆನ್ಷನ್ ಮಾಡಿದ್ದೀನಿ, ನೀವು ನೋಡ್ಬೋದು. ಇನ್ನು ಫೈನಲ್ ಆಗಿ HYRYDER ಈ ವೇರಿಯಂಟ್ನಲ್ಲಿರುವಂಥ ಸೇಫ್ಟಿ ಫೀಚರ್ಸ್ ನೋಡೋದಾದರೆ ಇದರಲ್ಲಿ ಟೂ ಏರ್ ಬ್ಯಾಗ್ಸ್ ಬರುತ್ತೆ, ಬಟ್ ಸೇಫ್ಟಿನಲ್ಲಿ ಯಾವುದೇ ಕಾಂಪ್ರಮೈಸ್ ಇಲ್ಲ. ತ್ರೀ ಪಾಯಿಂಟ್ ಸೀಟ್ ಬೆಲ್ಟ್ ಬರುತ್ತೆ ಆಲ್ ಪ್ಯಾಸೆಂಜರ್ಸ್ಗೆ, ಜೊತೆಗೆ ರಿವರ್ಸ್ ಪಾರ್ಕಿಂಗ್ ಸೆನ್ಸರ್ಸ್ ಕೊಟ್ಟಿದ್ದಾರೆ, ಜೊತೆಗೆ ಚೈಲ್ಡ್ ಸೇಫ್ಟಿ ಲಾಕ್ ಇದೆ, ಐಸೋಫಿಕ್ಸ್ ಚೈಲ್ಡ್ ಸೀಟ್ ಮೌಂಟ್ಸ್ ಬರುತ್ತೆ, speed sensing auto door lock, A B S with E B D ಪ್ರತಿಯೊಂದೂ ಲೋಡ್ ಆಗಿದೆ. ಆ್ಯಂಡ್ ನೀವೇನಾದರೂ HYRYDER ಆಗಿರ್ಬೋದು ಅಥವಾ ಹೈಕ್ರಾಸ್ ಆಗಿರ್ಬೋದು, ರುಮಿಯನ್ ಆಗಿರ್ಬೋದು, ಟೈಸರ್, ಇವನ್ GLANZA ಅಥವಾ ಫಾರ್ಚುನರ್ ತೊಗೊಳೋದಕ್ಕೆ ಪ್ಲಾನ್ ಮಾಡ್ತಾ ಇದ್ರೆ ಟೆಸ್ಟ್ ಡ್ರೈವ್ ಮಾಡಬೇಕಾ, ಬುಕ್ ಮಾಡಬೇಕಾ, ನಂದಿ ಟೊಯೋಟಾ ಕಾಂಟ್ಯಾಕ್ಟ್ ಡೀಟೇಲ್ಸ್ ಡಿಸ್ಕ್ರಿಪ್ಷನ್ ಇದೆ, ಇವನ್ ಆನ್ ಸ್ಕ್ರೀನ್ ಕೂಡ ಬರ್ತಾ ಇದೆ, ನೀವು ಅವರಿಗೆ ಕಾಲ್ ಮಾಡ್ಬೋದು. ಆ್ಯಂಡ್ ಮುಂದಿನ ವಿಡಿಯೋದಲ್ಲಿ ಹೈ ರೈಡರ್ನಲ್ಲಿ ಇರುವಂಥ ಸ್ಟ್ರಾಂಗ್ ಹೈಬ್ರಿಡ್ ಇವನ್ ಹೈ ಕ್ರಾಸಲ್ಲಿ ಕೂಡ ಇದೆ, ಅದು ಯಾವ ರೀತಿ ವರ್ಕ್ ಆಗುತ್ತೆ ಆನ್ ರೋಡ್ ನಿಮಗೆ ಎಕ್ಸ್ಪ್ಲೈನ್ ಮಾಡ್ತೀನಿ. ಸೊ ಮುಂದಿನ ವೀಡಿಯೋದವರೆಗೂ ಕಾಯ್ತಾ ಇರಿ. ಜೊತೆಗೆ ಈ ವಿಡಿಯೋ ಇಷ್ಟ ಆಗಿದ್ರೆ ವಿಡಿಯೋಗೆ ಲೈಕ್, ಶೇರ್, ಸಬ್ಸ್ಕ್ರೈಬ್ ಮಾಡಿ. ನಮ್ಮ CarTech Kannada ಇನ್ಸ್ಟಾಗ್ರಾಮ್ ಪೇಜ್ ಕೂಡ ಇದೆ, ಅದನ್ನು ಕೂಡ ಫಾಲೋ ಮಾಡಿ. ಯಾಕಂದರೆ ಇನ್ಫಾರ್ಮೇಟಿವ್ ವೀಡಿಯೋಸ್ಗಳನ್ನ, ರೀಲ್ಸ್ಗಳನ್ನ ಹಾಕ್ತಾ ಇದ್ದೀವಿ. ಸೊ ಇಷ್ಟು ಹೇಳ್ತಾ ಇವತ್ತಿನ ವೀಡಿಯೋನ ಮುಕ್ತಾಯ ಮಾಡ್ತಾ ಇದ್ದೀನಿ. ಮತ್ತೆ ಮುಂದಿನ ವೀಡಿಯೋದಲ್ಲಿ ಸಿಗೋಣ. ಅಲ್ಲಿವರೆಗೂ ಬಾಯ್.